ತೆಗಿತವ್ರ ಮಧುಮೇಹ. ಭಗವಂತ ನೀನ್ ನನ್ನ ನಂಬಡ, ದೇವ್ರ ನಂಬು. ಇಲ್ಲಿ ನಾನ್ ಸುಳ್ಳಿರ್ಬೋದು, ನಾನ್ ಪೂಜೆ ಮಾಡ್ತಕ್ಕಂಥ ದೇವ್ರು ಯಾವುದೇ ಕಾರಣಕ್ಕೂ ಸುಳ್ಳಿರಲ್ಲ ತಿಳ್ಕ. ಭಗವಂತನ ನಂಬು, ಭಗವಂತನ ಬಿಟ್ರೆ ಯಾವುದೂ ಇಲ್ಲ.
ಹಾಯ್ ಎಲ್ಲರಿಗೂ, welcome back to my YouTube channel. ಹೋದ ವಿಡಿಯೋದಲ್ಲಿ ಹೇಳಿರೋ ಥರ ನಾವಿವತ್ತು ಟೆಂಪಲ್ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ ಅಂತಂದರೆ ಅದು ಲಕ್ಷ್ಮೀ ದೇವ್ರದ್ದು. ಸೊ ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ನಾವು ಟೆಂಪಲ್ ಹೋಗ್ತಾ ಇದ್ದೀವಿ.
ಟೆಂಪಲ್ ಎಲ್ಲಿರೋದು ಅಂತಂದರೆ ತುಮಕೂರು ಹತ್ರ ಹರಿಯೂರು ಪಕ್ಕ ಸಿದ್ದಪ್ಪನ ಪಾಳ್ಯ ಅಂತ ಇದೆ, ಅಲ್ಲಿರೋದು.
ಈ ಟೆಂಪಲ್ ವಿಶೇಷ ಏನಂತಂದರೆ, ನಾವು ಏನೇ ಒಂದು ವಿಶಸ್ ಅಂದರೆ ನಾವೇನೇ ಒಂದು ವಿಶ್ನ ಅಲ್ಲಿ ಹೋಗಿ ಹೇಳ್ಕೊಂಡ್ರೆ ಅದು ಆಗುತ್ತಂತೆ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಯಾರ್ಯಾರಿಗೆ ಮಕ್ಕಳಿರಲ್ಲ ಅವ್ರು ಹೋಗಿ ಅಲ್ಲಿ ಕೇಳ್ ಕೇಳ್ಕೊಂಡು ಬಂದರೆ ಅವ್ರಿಗೆ ಮಕ್ಕಳಾಗತ್ತಂತೆ. ಆ್ಯಂಡ್ ಯಾರ್ಯಾರಿಗೆ ಇನ್ನೂ ಮದುವೆ ಆಗಿಲ್ಲ, ಸೊ ಅಲ್ಲಿ ಹೋಗಿ ಕೇಳ್ಕೊಂಡು ಬಂದರೆ ಅದು ಮದುವೆ ಕೂಡಿ ಬರುತ್ತಂತೆ. ಆ್ಯಂಡ್ ಯಾರ್ಯಾರಿಗೆ ಆರೋಗ್ಯದಲ್ಲಿ ಅಂದರೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಸೊ ಅವರು ಹೋಗಿ ಏನಾದರೂ ಕೇಳ್ಕೊಂಡು ಬಂದರೆ ಅದೆಲ್ಲ ಪರಿಹಾರ ಆಗುತ್ತಂತೆ.
ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಆ ಟೆಂಪಲ್ ವಿಶೇಷ ಏನು, ಅಲ್ಲಿ ಹೋದರೆ ಹೇಗೆ ನಂಬೋದು, ಅಲ್ಲಿರೋದೆಲ್ಲ ನಿಜನಾ ಅನ್ನೋದು ನಿಮ್ಮ ನಿಮಗೆ ತಿಳಿತಾ ಹೋಗುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ನೋಡಿ ವಿಡಿಯೋನ, ಲಾಸ್ಟ್ ಗಂಟ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು, ಅಲ್ಲಿರೋ ಸತ್ಯ ಏನಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ.
ಸೊ ಗಾಯ್ಸ್, ಹೊರಟ್ವಿ ನಾವು ಟೆಂಪಲ್ಗೆ. ಅಲ್ಲಿ ಹೋಗಿ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಕಾರ್ ಒಳಗೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಬಿಸಿಲು ಗಾಯ್ಸ್, ಸಿಕ್ಕಾಬಿಟ್ಟೆ ಬಿಸಿಲು.
ಬಾಮ ಚಾಕಟಿಗೆ ಜಲ್ದಿ.
ನೀನು ಮುಂದೆನಾ ಇಲ್ಲೇನಾ? ಹಾ ಬಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಹೊರಟ್ವಿ ಗಾಯ್ಸ್, ಟೆಂಪಲ್ ಹೊರಟ್ವಿ. ದೊಡ್ಡಮ್ಮ ಬರ್ತಿದೆ, ಆಂಟಿ ಅಲ್ಲಿ ಜಾಯಿನ್ ಆಗ್ತಾರೆ ಬಸ್ ಸ್ಟಾಪಲ್ಲಿ. ಬರ್ತಿಲ್ವಾ? ಹಾ,
ರೋ ಅಯ್ಯೋ, ಶರ್ಟು ಪ್ಯಾಂಟ್ ಎಲ್ಲ ತೆಗಿಯಂಗ ಆಗ್ತೈತಿ. ನಾನು ನೋಡಿದ್ರೆ ನಮ್ಮ ಗೋಣಿ ಚೀಲದಂತ ಹಾಕೊಂಡೆ.
ನಾನು ಚಪ್ಪಲಿ ಹಾಕೊಂಡ್ ಬಂದಿಲ್ಲ, ಹೋಗ್ತಾರ ಟೆಂಪಲ್ಗೆ.
ಏ ಇಲ್ಲ, ಇವಾಗ ಒಳ್ಳೆ ಹಾಡಾಕ್ತಿ ನೋಡು.
ಯಾವ್ದನ್ ಏ ಏನ್ ಏ ಒಂದ್ ನಿಮಿಷ,
ದೇವ್ರ ಹಾಡ್ ಹಾಕು.
ಫೇವ್ರೇಟ್ ಹಾಡೋದು.
ಆಂಟಿ ಬರೋ ಗಂಟ ಯಾವ್ದನ್ನು ಹಾಕ್ಬೇಡ್ರಿ, ನಾನು ವಿಡಿಯೋ ಮಾಡ್ಕೊಬೇಕು, ಕಾಪಿ ರೈಟ್ ಆಗುತ್ತೆ.
ಯಾವ?
ಸವಿತಾ ಆಂಟಿ, ಹ್ಞೂ ಮಕ್ಕ, ಕಾಪಿ ರೈಟ್ ಬೀಳುತ್ತೆ, ನಿಜ ಬೀಳುತ್ತೆ ಕಾಪಿ ರೈಟ್.
ದೇವ್ರ ದೇವ್ರವೆಲ್ಲ ಯಾರು ಕಾಪಿರೈಟ್ ಮಾಡಲ್ಲ ಮಾಡಲ್ಲ.
ಸೇವಿತಮ್ಮ ಸೇವಿತಮ್ಮ.
ಕಾಪಿ ಪುಡಿ ಹತ್ತಿಕ್ಕದು ರೈಟ್ ಬೀಳಕ್ಕೆ.
ಎಷ್ಟು ಮಾತಾಡ್ದಾನೆ ಗೊತ್ತಾ ಗೈಸ್, ಕಾಮಿಡಿ ಅಂದ್ರೆ ಕಾಮಿಡಿ, ಸಿಕ್ಕಾಪಟ್ಟೆ ಕಾಮಿಡಿ.
ಹ್ಞೂ ಕಣಮ್ಮ, ಕಾಮಿಡಿ ವಿಡಿಯೋನೇ ಕಣಮ್ಮ.
ಹ್ಞೂ ಕಾಮಿಡಿ ತಾನೇ ನೀನು.
ಇದನ್ನ ಯಾರ ಬೇಡ ಅಂದ್ರೆ ದೀಪಣ್ಣ ನೀನು.
ಏನ್ ಮಚ್ಚ?
ಏ ಒಂದ್ ನಿಮಿಷ ಕಣೋ, ಆಂಟಿ ಬರೋ ಗಂಟ ಹಾಕ್ಬೇಡ.
ಫೈನಲಿ ಆಂಟಿ ಬಂದರು. ಆ್ಯಂಡ್ ಇಲ್ಲಿ ಪೇರೆಂಟ್ಸ್ ಯಾರೋ ಮಗು ಮೇಲೆ ಕಂಪ್ಲೇಂಟ್ ಹೇಳ್ತಿದ್ರು, ನಮ್ಮ ದೊಡ್ಡಮ್ಮ ಟೀಚರು. ಸೊ ಕಂಪ್ಲೇಂಟ್ ಹೇಳ್ತಿದ್ರು, ಓದ್ ಓದಲ್ಲ ಅದು ಇದು ಅಂತ ಅಂದ್ಬಿಟ್ಟು. ಇಲ್ಲಿ ಆಂಟಿ ಮತ್ತು ನನ್ನ ತಮ್ಮ ಅಜ್ಜಿ ಎಲ್ಲರೂ ಬಂದರು. ಇನ್ನೇನು ಟೆಂಪಲ್ ಹೊರಟ್ಬಿಡೋದಷ್ಟೆ.
ಹಾಯ್.
ಶರ್ಟ್ ಹಾಕೊಂಡ್ರೆ ನಂದು ಅಂತ.
ಎಷ್ಟು ಯಾರವ ಭೀಮ್ ನಮ್ಮ ನಮ್ಮ ಇವತ್ತ ಅಲ್ಲೇ ನಾಳಿಂದ ಇನ್ನು ಹೂವಿನ ಮಾತಾಡ್ಸಕ್ಕಾಗಲ್ಲ ನೀನು.
ಸವಿತಾ ಆಂಟಿ ಹಾಯ್. ನಾನು vlog ಮಾಡ್ತಿದ್ದೀನಿ, vlog vlog ಮಾಡ್ತಿದ್ದೀನಿ YouTube ಗೆ.
ಹ್ಞೂ, ಲಾಗ್ ಲಾಗ್ ಮಾಡು ಲಾಗ್. ಹ್ಞೂ,
ನೋಡಿ ಗೈಸ್, ಸಪೋರ್ಟ್ ಸಪೋರ್ಟ್.
ಅವನ ಅವನ ಹ್ಞೂ,
ಇವನು ಬರೀ ಸುಳ್ಳು ಪುರ್ಕ್.
ಏನು
ಯಶವಂತ್ ಫೋನ್ ಬಿಟ್ಟು ಕೆಲ್ಸಕ್ಕೆ ಹೋಗ್ಯಾನೆ ಅಂತ ಸುಳ್ಳು ಹೇಳ್ದಲ್ಲ.
ಯಾವಾಗ?
ಸುಳ್ಳು ಹೇಳಕ್ಕೆ ಏನಂತೆ, ದುಡ್ಡು ಕೊಡ್ಬೇಕಾ?
ದುಡ್ಡು ಕೊಡ್ಬೇಕಾ?
ಹ್ಞೂ
ಎಲ್ಲ ಸಾವ್ಕಾರ ಅಂತ ನಾನ್ ಕೇಳಕ್ಕೆ ಅವಕ್ಕೆ ಫೋನ್ ಬಿಟ್ಟು ಕೆಲ್ಸಕ್ಕೆ ಹೋಗ್ಯಾನ ಕಣಮ್ಮ.
ಹ್ಞೂ ಅದೇ ಜಾಗ ಐತನಕ್ಕ,
ಬತ್ ಬತ್ ಬಾರ
ಹಾ,
ಜಾಗ ಐತಾ?
ಲೇ.
ಜಾಗ ಇಲ್ಲ. ಯಸು ಬರ್ತಾನೆ ಇಲ್ಲಿ, ಯಸು. ಅಯ್ಯೋ ದೇವ್ಡು, ಇದೇನೋ ಇದು ಚುಚ್ಚುತ್ತೈತೆ ಕಣ.
ಯಪ್ಪ, ಜ ಸರಿಯಾಗಿ ಹಾಕೊಳಪ್ಪ, ಬಿದ್ದೈತೆ ನೋಡು.
ಹಲೋ, ಹಾ ಕೇಳಿಸ್ತೈತೆ.
ಹ್ಮ್, ಬೇಡ, ಆಗಲ್ವಾ?
ಅವನ ಮೇಲೆ ಕುಂತ್ಕೊಂಬಿಡೆ.
ಯಾಕಣ್ಣ?
ಪರವಾಗಿಲ್ಲ ಬಿಡು, ಆಗುತ್ತೆ ನನಗೆ.
ಇಬ್ರು ಹೆವಿ ಬಾಡಿಗಳೇ.
ಇಕ್ಕಟ್ಟು ಹೆವಿ ಬಾಡಿಗಳೇ ಇಬ್ರು.
ಹಾ ಸರಿ.
ಹ್ಮ್,
ಅದು ನಿಂಬೆಕಾಯಿ
ಹಾ, ಆರ್ಡ್ರಿ ಫೈನಲಿ.
ನಾನು ಹತ್ತಿ ಹತ್ತಿ ಇದ್ದ ಗಿಡದಾಗಿಂದ ವರ್ಷ
ಹಾಯ್ ಧನು, ಕಾಲೇಜ್ ಮುಗಿಸ್ಕೊಂಡು ಬಂದ?
ಸಾಕು ಬಿಡು. ಮುಗೀತು.
ಇವತ್ತು ಯಾರೋ ಕಾಲೇಜ್ ಇಟ್ಟಿದ್ರು ನಿನಗೆ ಭಾನುವಾರ?
ಸ್ಪೆಷಲ್ ಕ್ಲಾಸ್
ಸ್ಪೆಷಲ್ ಕ್ಲಾಸ್ ಬಂದಿರಪ್ಪ.
ಹ್ಮ್ ಸವಿತಾ ಆಂಟಿ, ಏನ್ ಅನ್ಸುತ್ತೆ ನನ್ನ
ಅಲ್ಲಿ
ಏನೇ
ಚಾನಲ್ ಬಗ್ಗೆ ಏನಾದ್ರು ಒಂಚೂರು ಹೇಳಿ.
ಹಲೋ
ಚಾನಲ್ ಬಗ್ಗೆನಾ? ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ, ಇನ್ನೂ ಇನ್ನೂ ಹೆಚ್ಚು ಚೆನ್ನಾಗಿ ಬೆಳವಣಿಗೆ ಆಗ್ರಿ.
ಹಲೋ ಅಣ್ಣ,
ಅಲ್- ಅಲ್ವಾ? ಇನ್ನ
ಅವಾಗ ಒಂದ್ ಸ್ವಲ್ಪ ದಿವಸ ಮಾಡಿರಿ, ಕೈ ಬಿಟ್ರಿ.
ಆ ಅಣ್ಣಂಗೆ ಫೋನ್ ಮಾಡ್ಬೇಕಂತೆ.
ಆ ದೇವಸ್ಥಾನ ಎರಡು ದೇವಸ್ಥಾನ
ಇಲ್ಲ ಇಲ್ಲ
ಅದೇ ಭೀಮ್ಸರದಲ್ಲಿ
ತೋರಿಸ್ಬಿಟ್ರು
ಅದು ಬೇರೆ, ಅದು
ಅಣ್ಣನ ಸ್ಟ್ರೆಂತ್
ಇಲ್ಲ, ಅದು ಬೇರೆದು. ಅದು ನಾನು ನನ್ನ ಫ್ರೆಂಡ್ ಮಾಡ್ತಿದ್ದಿದ್ದು.
ಅದನ್ನೇ.
ಬಟ್ ಅವನಿಗೇನೋ ಕೆಲಸ ಬಂತು, ಬ್ಯುಸಿ
ಏ ಅವ ಅಣ್ಣ ಅಣ್ಣ ಸ್ವಾಮಿ ಅಣ್ಣ ಕಾರ್
ಈಗ
ಆಗ್ಬಿಟ್ವಿ.
ಓಡಿಸ್ತಾ ಇದ್ದಲ್ಲ.
ಹಾ,
ಇವಾಗ ನನ್ನ ಒಬ್ಬಂದೆ
ಅಣ್ಣ ತಂಗಿ
ಅವನು
ಅಲ್ಲ, ನಾನು ಒಬ್ಬಳದೆ,
ಹಾ
ಹಾ ಸರಿ.
ಇವರೆಲ್ಲ ನನ್ನ
ಒಬ್ಳದೆಯ.
ಏನಂತ ಚೆನ್ನಾಗಿ ಚೆನ್ನಾಗಿ ಇದಾಗ್ಲಿ,
ಹಾ? ಹ್ಮ್,
ಏನಾಗ್ಲಿ ಇದಾಗ್ಲಿ.
ಹಾ ಒಳ್ಳೇದಾಗ್ಲಿ ಅಂತ.
ಒಳ್ಳೇದಾಗ್ಲಿ ಅಂತ.
ಇಲ್ಲಿ ನೋಡಿದ್ರೆ ಒಳ್ಳೇದಾಗ್ಲಿ ಅಂತ ಕೈ ಮೇ ಕೈ ಇಕ್ಕಿದ್ನೇನಪ್ಪ.
ಚೆನ್ನಾಗಿದ್ದಾಗಬೇಕು ಅಂದ್ರೆ ಒಂದ್ ಎರಡು ಎಕರೆ ಬರ್ಕೊಡು.
ಚೆನ್ನಾಗಿ. ಹ್ಞೂ, ಕರೆಕ್ಟ್ ಕರೆಕ್ಟಾಗಿ ಹೇಳ್ದೆ.
ಹಾ ಏನ ಹೆಂಗ್ ಕಲ್ತೆ?
ಮತ್ತೆ ಸುಳ್ಳು ಹೇಳದ
ಅವನ ಇವತ್ತ ಸುಳ್ಳು ಹೇಳಕ್ ಕಲ್ತವ್
ತೋರ್ಸಮ್ಮ.
ಅವನು ಯಾವಾಗ ಟ್ರ್ಯಾಕ್ಟರ್ ಬಿಟ್ಟು ಹೋದ್ನ ಸುಳ್ಳು ಹೇಳೋ ಶುರು ಓದ್ಕೊಂಡ ಅವತ್ತ.
ಓ ಬಿಡಿ ಬಿಡಿ.
ಹ್ಮ್ ಹ್ಮ್
ಸೂಪರ್, ಯಾರು ಇಲ್ದಂಗ ಆಯ್ತು.
ಹೇಳಿದ್ ಮಾತ್ ಕೇಳಲ್ಲ ಗೈಸ್, ಕೇಳಲ್ಲ ಅಂದ್ರೆ ಕೇಳಲ್ಲ.
ಕೇಳಲ್ಲ ಕೇಳಲ್ಲ ಕಣಮ್ಮ.
ಏ ತೆಗಿಯಾಕ ಆಗಲ್ವಾ ನೀನು?
ಒಂಚೂರು ಮಕ ತೋರ್ಸು ನೋಡ್ಲಿ. ಏ
ಯಶವಂತ ರಾಜು ಸಾಂಗ್ ಪೆಟ್ರ
ಹಾ ಸಾಂಗ್ ಪಂಡ್ರಿ ಅಪ್ಪ.
ನೋಡಿ, ಇದೇನಿದ್ ಕೂದ್ಲ ಇದು?
ನೀವು
ಅಲ್ಲ, ಏರ್ ಏರು ಏರು.
ಸಾಕ್ ಕೂದಲು ಮಾತ್ರ.
ಸೌಂಡ್ ಎಕ್ಕಿಲ್ಲ. ಸೌಂಡ್ ಬ್ಲೂಟೂತ್ ಆನ್ ಮಾಡಿ ಫಸ್ಟ್.
ಕಾಪಿ ರೈಟ್ ಬೀಳುತ್ತೆ ಅಂದ್ರು ಕೇಳಲ್ಲ.
ದೊಂಗನ ಕುಡ್ಕ.
ಅದು ಬೇರೆ
ಕನ್ನಡ ಅರ್ಥ ಆಗುತ್ತೆ.
ನನ್ ನನ್ಗೆ ಏನಾದ್ರು ಕಾಪಿ ರೈಟ್ ಬಿದ್ರೆ ನೋಡ್ಕೋ ಹೋಗ.
ಮಗನೇ.
ಅಲ್ಲ
ಇದು ಆಂಟಿ ವಿಭೂತಿ ನೋಡ್ದ?
ಆ
ಒಂಚೂರು ತಿರ್ಗೋ ಈ ಕಡೆ.
ಏ
ಇಲ್ಲಿ ನೋಡ್ರಿ, ಇಲ್ಲಿ.
ಹೋಗೈತೆ ನೋಡು.
ಇಲ್ಲ,
ಆಯ್ತಾ?
ಏನೋ ಬಿಡಪ್ಪ, ಈಗ ಶಿವಭಕ್ತನಾಗ್ಯ ನಮ್ಮ
ಅಣ್ಣ ಮಹಾದೇವ
ಅಕ್ಕ ಮಹಾದೇವಿ, ಅಣ್ಣ ಮಹಾದೇವ.
ಏ ಹಾಕಿದೀನಿ, ಬತ್ತಲ್ಲ ಇಲ್ಲ. ಸಾಂಗ್ is not.
ಅಲ್ಲಮ್ಮ ಪ್ರಭು.
Hmm hmm song is not.
ಈ ತರ ಎಲ್ಲ ಇನ್ಸರ್ಟ್ ಮಾಡಿದ್ರೆ ಸೊ
ನೋ ಸಾಂಗ್ ಸೌಂಡ್.
ಇಮಿಡಿಯೇಟ್ ದೇವ್ರು ಇದಾಗ್ಬಿಡ್ತು.
Hmm
ಹೆಂಗ್ ಗೊತ್ತಾ ಯಪ್ಪ, ಮಾತಾಡಕ್ ಹೋಗ್ತಿಲ್ಲ, ಒಂಥರ ಇದಾಗ್ಬಿಟ್ರು, ಕಣ್ಣಲ್ಲಿ ನೀರು ಎಲ್ಲ ಇದಾಗ್ಬಿಟ್ಟು ಸುಸ್ತಾಗ್ಬಿಟ್ಟ ಯಪ್ಪ.
hmm hmm hmm
ಆಮೇಲೆ ಆಗಲ್ಲ ಬಿಡಿ ಬಿಡಿ ದೇವ್ರ ತೀರ್ಥ ತಗೊಂಬಂದು ಹರ್ಚಿ ಮಂತ ಕರ್ಕೊಂಡು ಹೋದೆ.
hmm ಆ್ಯಂಡ್ ಇಲ್ಲಿ ನನಗೆ ಆಂಟಿ ಎಕ್ಸ್ಪ್ಲೇನ್ ಮಾಡ್ತಿರೋದೇನೆಂದರೆ, ನಾವಿವಾಗ ಹೋಗ್ತಿದ್ದೀವಿ ಅಲ್ವಾ, ಆ ಟೆಂಪಲಲ್ಲಿ ಸ್ವಾಮಿಗಳಿದ್ದಾರೆ, ಅವ್ರಿಗೆ ದೇವ್ರು ಬಂದಿತ್ತಂತೆ. ಆ ಆಂಟಿ ಆ್ಯಕ್ಚುಲಿ ಆಂಟಿ ಅವ್ರದ್ದು ಇದು ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ಹೋದಾಗ ಆಂಟಿ ಅವ್ರಿಗೆ ಏನೇನು ಎಕ್ಸ್ಪೀರಿಯನ್ಸ್ ಆಗಿದೆ ಅದನ್ನೆಲ್ಲ ನನಗೆ ಎಕ್ಸ್ಪ್ಲೈನ್ ಮಾಡ್ತಿದ್ರು ಕಾರಲ್ಲಿ ಕೂತ್ಕೊಂಡು. ಇನ್ನೇನು ರೀಚ್ ಆದ್ವಿ, ಬಂದ್ವಿ ಟೆಂಪಲ್ ಹತ್ರ, ಒಳಗೆ ಹೋಗ್ಬೇಕಷ್ಟೆ. ಆ್ಯಂಡ್ ನಾನಿಲ್ಲಿ ಕೇಳ್ತಿದ್ದೆ ವೀಡಿಯೋ ಮಾಡ್ಕೋಬೋದಾ ಏನಂತ ಅಣ್ಣಂಗೆ, ಮಾಡ್ಕೋಬೋದು ಅಂತ ಹೇಳ್ತಿದ್ದ. ಗೊತ್ತಿಲ್ಲ ಒಳಗೋದ್ಮೇಲೆ ಮಾಡೋಕ್ಕೆ ಬಿಡ್ತಾರೋ ಇಲ್ವೋ ಅಂತ ಗೊತ್ತಿರಲಿಲ್ಲ. ಬಟ್ ಎಲ್ಲೋ ಸ್ವಲ್ಪ ಸ್ವಲ್ಪ ಕ್ಲಿಪ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ, ಎಂಟ್ರಿ ಆಗಿದ ತಕ್ಷಣವೇ ಜನಗಳು ಒಂಥರ ಗುಂಪಿತ್ತು. ಏನಂತ ಯೋಚನೆ ಮಾಡ್ತಿದ್ದೆ, ಏನು ಹಿಂಗೆ ಸೇರಿದ್ದಾರೆ ಎಲ್ಲ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಹೇಳ್ದೆ ಅಲ್ವಾ, ಆ ಸ್ವಾಮಿಗಳಿಗೆ ದೇವ್ರು ಬಂದಿತ್ತು. ದೇವ್ರು ಬಂದು ಇವಾಗ ಕೇಳ್ಕೊತಾರಲ್ವ, ಯಾರ್ದೇನೇ ಕಷ್ಟ ಇದ್ರೂ ಕೇಳ್ಕೊತಾರಲ್ವ, ಅವರಿಗೆ ದೇವ್ರು ಬಂದು ಹೇಳ್ತಾ ಇತ್ತು ಏನೇನಂತ ಅಂದ್ಬಿಟ್ಟು. ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿರೋ ಥರ ನಿಮಗೆ ಏನೇ ಒಂದು ತೊಂದರೆ ಇದ್ರೂ ಈ ಪ್ಲೇಸ್ಗೆ ನೀವು ಬಂದು ಪರಿಹಾರ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನನಗೆ ಯಾವುದೇ ರೀತಿ ಸುಳ್ಳು ಅಂತ ಯಾವುದೂ ಅನ್ನಿಸ್ಲಿಲ್ಲ ಗೈಸ್, because ಅವರು ಕಪ್ಪಾಕಿ ನೋಡ್ತಾರೆ. ಆ್ಯಂಡ್ ಏನೇ ಯಾ ಇವಾಗ ನಾನು ನೋಡಿರೋ ಪ್ರಕಾರ ಇವಾಗ ಬಂದು ಏನೇ ಕಷ್ಟಗಳನ್ನ ಕೇಳ್ ಕೇಳಿರೋರು ಸಹ ಇವ್ರು ಹೇಳಿದ್ದನ್ನೆಲ್ಲ ಹೌದು ಸ್ವಾಮಿ, ನಿಜ ಸ್ವಾಮಿ ಅಂತಿದ್ರು. ನನ್ಗದನ್ನೆಲ್ಲ ನೋಡಿದ ತಕ್ಷಣ ಒಂದು ಸೆಕೆಂಡ್ ಶಾಕ್ ಆಯಿತು, ಏನಿರ್ಬೋದು, ಹೆಂಗಿರ್ಬೋದು, ಇದೆಲ್ಲ ನಿಜನಾ ಏನೋ ಅಂತ ಅಂದ್ಬಿಟ್ಟು. ನಾನು ನಾನು ನಂಬಿರೋ ಪ್ರಕಾರ ಇದು ನಿಜನೇ. ನಾನು ಫಸ್ಟ್ ಟೈಮ್ ಹೋಗಿದ್ದು ಈ ಟೆಂಪಲ್ಗೆ. ಹೋಗಿದ ತಕ್ಷಣ ನನಗೇನೋ ಒಂಥರ ಪಾಸಿಟಿವ್ ಫೀಲ್ ಆಯಿತು. ಆ್ಯಂಡ್ ನಾವು ಬಂದು ಆಲ್ರೆಡಿ ಟೂ ಅವರ್ಸ್ ಆಯಿತು, ಆದರೂ ಇನ್ನೂ ದರ್ಶನ ಸಿಕ್ಕಿಲ್ಲ. ಇಲ್ಲೇ ಕ್ಯೂ ಅಲ್ಲಿ ಕಾಯ್ಕೊಂಡು ಸುಮ್ಮನೆ ಕೂತಿದ್ವಿ. Already two hours two and half hours ಆಯಿತು.
ಏನಿಲ್ಲ, ಏನಾದರೂ ಮಾತಾಡು.
ಅಲ್ಲಿ ಏನು ಸೀಟಿಂಗ್ ಮಾಡ್ತೀಯ? ಏನಿಲ್ಲ, ಅಲ್ಲಿ ಊಟ ಮಾಡಕ್ಕೆ ಹೋಗೋಣ ಬಾ, ಊಟ ಖಾಲಿ ಆಗ್ಬಿಡುತ್ತೆ.
ಊಟ ಆಮೇಲೆ, ಊಟ ಆಮೇಲೆ
ಹಾಂ, ನಾವು ಮಾಡ್ಬಿಟ್ಟು ಟೇಸ್ಟ್ ಹೇಳ್ತೀವಿ.
ಇಲ್ಲ ಮಾಡೋದ್ರೆ
ಮಾಡ್ಬೋದಾ?
ಕಾದ್ವಿ, ಆದ್ರೂ ಇನ್ನೂ ಕ್ಯೂ ಕಡಿಮೆ ಆಗಲಿಲ್ಲ. ಊಟಕ್ಕೆ ಹೋಗೋಣ ಅಂತ ಇದ್ದೋಗಿ ಊಟ ಮುಗಿಸ್ಕೊಂಡು ಬಂದ್ವಿ. ಬಂದು ದೇವ್ರ ದರ್ಶನ ಆಯಿತು ಫೈನಲಿ. ಇವರೇನೆ ಲಕ್ಷ್ಮಿ ಅಮ್ಮ ಮತ್ತು ಉಮಾಮಹೇಶ್ವರ ಅಂತ ಎರಡು ದೇವರು ಕೂಡ ಇಲ್ಲೇ ಇದ್ದಾರೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ ಗೈಸ್, ಸ್ವಾಮಿಗಳು ಅಂತ ಅಂದೆ ಅಲ್ವಾ, ಅವ್ರ ಮಾತನ್ನ ಕೇಳ್ತಿದ್ರೆ ನನಗೊಂಥರ ಆಶ್ಚರ್ಯ ಆಗ್ತಿತ್ತು. ಆ್ಯಂಡ್ ಏನೋ ಒಂಥರ ಪಾಸಿಟಿವ್ ಫೀಲ್ ಆಗ್ತಿತ್ತು. ಯಾವುದೇ ರೀತಿ ಸುಳ್ಳು ಹೇಳ್ತಿಲ್ಲ ಅವರು ಅಂತ ಅನ್ನಿಸ್ತಿತ್ತು. ಅವ್ರು ಮಾತಾಡೋದನ್ನು ಸ್ವಲ್ಪ ರೆಕಾರ್ಡ್ ಮಾಡಿದ್ದೀನಿ, ನೀವೇ ಕೇಳಿಸ್ಕೊಳ್ಳಿ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ನನಗಂತೂ ಅವರು ಒಂದೊಂದು ಮಾತಲ್ಲೂ ತುಂಬ ಅಂದರೆ ತುಂಬ ಇಷ್ಟ ಆಗ್ತಿತ್ತು ಅವ್ರ ಮಾತು. ಏನೋ ಒಂಥರ ಅವ್ರು ಹೇಳ್ತಾ ಇರೋದೆಲ್ಲ ಸತ್ಯ ಏನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ನೀವೇ ಕೇಳಿಸ್ಕೊಳ್ಳಿ, ವಿಡಿಯೋ ಅಟ್ಯಾಚ್ ಮಾಡಿರ್ತೀನಿ, ಸ್ವಲ್ಪ ನೀವೇ ಕೇಳಿಸ್ಕೊಳ್ಳಿ ಅವ್ರು ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು.
ಕುಡಿ.
ತಗಾಜ ಒಂದ್ ಮನೇಲಿ ಮಡಿಕ, ಒಂದ್ ಪಾನ್ಕ ಮಾಡ್ಕೊಂಡ್ ಕುಡಿ, ಒಂದು ಮನೆಯಲ್ಲಿ ತಲ್ಲಡಿ ಕಿಕ್ಕೊಂಡು ಮನಿಕ, ಸ್ವಲ್ಪ ನಿದ್ ಬರ್ತದೆ, ದೇವ್ರ ಒಳ್ಳೇದ್ ಮಾಡ್ತಾನೆ ಭಗವಂತ.
ಹ್ಞೂ ಹ್ಞೂ ಹ್ಞೂ
ನೀನ್ ನನ್ನ ನಂಬಡ, ದೇವ್ರ ನಂಬು. ಇಲ್ಲಿ ನಾನ್ ಸುಳ್ಳಿರ್ಬೋದು, ನಾನ್ ಪೂಜೆ ಮಾಡ್ತಕ್ಕಂಥ ದೇವ್ರು ಯಾವುದೇ ಕಾರಣಕ್ಕೂ ಸುಳ್ಳಿರಲ್ಲ ತಿಳ್ಕ.
ದೇವ್ರನ್ನೇ ನಮ್ಮ ದೇವ್
ಭಗವಂತನ ನಂಬು, ಭಗವಂತನ ಬಿಟ್ರೆ ಯಾವ್ದು ಇಲ್ಲ.
ನಾನು ಅವನೇ ನಂಬಿರೋ
ನನ್ನಂತ ಪೂಜಾರಿಗಳು ನೂರ್ ಜನ ಇರ್ಬೋದು, ಸತ್ಯ ಧರ್ಮ ಎಲ್ಲ ಒಂದೇ ಕಡೆ ಇರೋದು, ಅರ್ಥ ಮಾಡ್ಕೋ ಅಜ.
ಸ್ವಾಮಿ. ನಾನು ಊಟ ಮಾಡ್ಬೇಕಾದ್ರೆ ದೇವ್ರ ಹೆಸರು ಹೇಳ್ಕೊಂಡೆ ಊಟ ಮಾಡೋದು.
ಪರಮಾತ್ಮ ಒಳ್ಳೇದ್ ಮಾಡ್ಲಿ, ದೇವ್ರ ಒಳ್ಳೇದ್. ಬಾಲ್ದೇವ್ರು, ಹೆಣ್ದೇವ್ರು ಸರಿ ಅಮ್ಮ. ಹುಣ್ಸೆ ಮರದ ಜಾಗ ಅದನ್ನ ಆಯ್ತಾ? ನೀನು ಓಡಾಡೋ ಜಾಗದಲ್ಲಿ ಹುಣ್ಸೆ ಮರ ಐತಾ? ಬೇರೆ ಐತೆ. ಆ ಹುಣ್ಸೆ ಮರದ ಅಡೆಗೆ ಈ ಕಡೆ ಹೋಗ್ಕೆಲ್ಲನ ಉತ್ತ ಐತಾ?
ಇಲ್ಲ, ಬರ್ಕೊಂಡಿಲ್ಲ.
ಹಾ, ನಂಬಿಕೆಯನ್ನ ಬಂಡವಾಳ ಹಾಕು. ನಾನು ಹೇಳೋದ್ ಕೇಳು, ಮಾಡ್ಕೊಡ್ತೀನಿ ಅದನ್ನ. ನಂಬಿಕೆಯನ್ನ ಬಂಡವಾಳ ಹಾಕು, ನೀನ್ ದೇವ್ರ ನಂಬು, ನಾನು ನಿನ್ ಕಾಯಿಲೆ ವಾಸಿ ಮಾಡ್ತೀನಿ. ಆಗ್ಬೋದಾ? ಆಯ್ತು ತಾಯಿ, ಕೊಡ್ತೀನಿ. ನೀವು ಬಂದು ಅವಲಂಬಿಸಿ ನನ್ನ ಹತ್ರ ಏನೋ ಅಡ್ವೈಸ್ ತಗೊಂತೀನ, ನಿಮ್ಮ ಮನೆಗೆ ನಿಮ್ ದೇವ್ರು ಮಾಡಿ ಖಂಡಿತ ಭಗವಂತ ಒಳ್ಳೆ ಮಾಡಿ. ಕತೆ ಮಾಡ್ಕೊಂಬಂದು ನಾನು ಕೇಳು, ಮಿಕ್ಕಿದ್ ನನ್ಗೆ ಹೇಳು, ಏನೇ ಇರಲಿ ನಾನು ಮಾಡ್ಕೊಡ್ತೀನಿ. ಭಗವಂತ ಅವನು, ಆಯ್ತಾ? ಶ್ರಾವಣ ಕಡೆ ವಾರದಲ್ಲಿ ಮಾಡ್ಸವ, ಕಡೆ ವಾರದಲ್ಲಿ ಒಂದು ಡೇಟ್ ಹಾಕು. ಶ್ರಾವಣ ಅದ್ಭುತವಾದ ಡೇಟು. ಸ್ವಾಮಿ ಆರಾಧನೆ ಮಾಡ್ಬೇಕು ಅಂದ್ರೆ ಶ್ರಾವಣ ಮಾಸದಲ್ಲಿ ಸ್ವಾಮಿ ಆರಾಧನೆ, ಶನೇಶ್ವರನ ಆರಾಧನೆ ಮಾಡಿದ್ರೆ ಸಪ್ತಮದಲ್ಲಿ ಅಷ್ಟಮದಲ್ಲಿ ಎರಡು ಮನೆಯಲ್ಲಿ ಸ್ವಾಮಿ ಇರ್ತಾನೆ. ಅಷ್ಟಮದಲ್ಲಿ ಸ್ವಾಮಿ ಇದ್ದಾಗ ಏನಾದ್ರೂ ಆರಾಧನೆ ಮಾಡಿದ್ರೆ ಭಾರಿ ಒಳ್ಳೇದು ಅಂತ ಹೇಳ್ತಾನೆ ಶನಿ ಇದ್ದಾಗ. ನೀವು ಮಾಡಿ, ಖಂಡಿತ ಮಾಡಿ. ಶ್ರಾವಣ ಕಡೆ ವಾರದಲ್ಲಿ ಮಾಡಿ. ನಿಮ್ಗೆ ಸಮಯ ಕೊಟ್ಟಿದ್ದೀನಿ, ಇನ್ನೂ ಒಂದು ತಿಂಗಳು ಟೈಮ್ ಐತೆ. ಒಂದು ತಿಂಗಳೊಳಗೆ ಸಕಲಿಸ್ತಾ ಅವನ ಹೆಸರಿಕ್ರೆ ನೀವು ಇಂಥ ಡೇಟ್ ಹೋಗುಂತ ತಾನಾಗ್ ತಾನೇ ಆಗುತ್ತೆ ಕೆಲಸ. ನಾನು ಏನು ಮಾಡೋದು ಬೇಡ, ನೀವೇನೋದು ಮಾಡೋ, ಸ್ವಾಮಿ ಹೆಸರಿಕ್ಕೆ ಸಾಕು, ನಾವು ಇಂಥ ದಿವಸ ಕತೆ ಓದಿಸ್ತೀವಿ ಅಂತಾನ ಅವನೇ ಎಲ್ಲ ಕೂಡಿಸ್ಕೊಡ್ತಾನೆ. ಕತೆ ಮಾಡಿ ಒಳ್ಳೇದಾಗ್ತದೆ ತಾಯಿ. ಆಗ್ಬೋದಾ? ರೈಟ್.
ಕೇಳಿಸ್ಕೊಂಡ್ರಿ ಅಲ್ವಾ ಗೈಸ್? ನನಗಂತೂ ಅವ್ರು ಹೇಳ್ತಾ ಇದ್ದಿದ್ದು ಒಂದೊಂದು ವರ್ಡು ಸಹ ಒಂಥರ ಮೈಯೆಲ್ಲ ರೋಮಾಂಚನ ಆಗ್ತಿತ್ತು. Already night eight o'clock ಆಯಿತು, ನಾವು ಬೆಳಗ್ಗೆನೇ ಬಂದವರು, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ರಶ್ ಇತ್ತು. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೊಂದು vlog ಮಾಡೋಣ ಅಂದ್ಕೊಂಡಿದ್ದೀನಿ ಅದ್ರ ಬಗ್ಗೆ, ಯಾಕೆಂದರೆ ನನಗೆ ಸತ್ಯ ಅನಿಸಿದೆ ಗೈಸ್. ಸೊ ಬೆಳಗ್ಗೆನೇ ಹೋಗ್ಬಿಟ್ಟು ಏನೇನಾಗುತ್ತೆ ಅಲ್ಲಿ ಏನೇನು ಅಂತ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ದಾಸೋಹನೂ ಸಹ ಇದೆ ಅಂತೆ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ನಿಮಗೆ ಯಾರಿಗೇ ಆಗಲಿ ಏನೇ ಒಂದು ಪ್ರಾಬ್ಲಮ್ ಇರಲಿ, ಹೆಲ್ತ್ ಬಗ್ಗೆ ಆಗಿರ್ಬೋದು, ಆ್ಯಂಡ್ ಯಾರಿಗಿನ್ನೂ ಮಕ್ಕಳಾಗಿಲ್ಲ, ಯಾರಿಗಿನ್ನೂ ಮದುವೆ ಕೂಡ ಬಂದಿಲ್ಲ, ಏನೇ ಆಗಿರ್ಬೋದು, ನಿಮ್ಮ ಕಷ್ಟನ ಹೋಗಿ ಅಲ್ಲಿ ಹೇಳ್ಕೊಂಡ್ರೆ ಪರಿಹಾರ ಮಾಡಿಕೊಡ್ತಾರೆ ಗೈಸ್.
ಚೆನ್ನಾಗಿತ್ತು ಅಂಡ್ ಹೋಪ್ ಎಲ್ರಿಗೂ ಒಳ್ಳೇದಾಗಿದೆ ಅಂಡ್ ಎಲ್ರಿಗೂ ತುಂಬಾ ಖುಷಿ ಕೊಟ್ಟಿದೆ. ಆ, ಖುಷಿ ವಿಚಾರ ಆಗಿದೆಯಾ ನಿಮ್ಗಾಯ್ತಾ?
ತುಂಬಾ ಆಗಿದೆ.
ನಿಮ್ಗಾಯ್ತಾ? ನನ್ಗಂತೂ ತುಂಬಾನೇ ಒಳ್ಳೇದಾಯ್ತು ಅಂಡ್ ಬ್ಲೆಸ್ಸಿಂಗ್ ಸಿಕ್ತು ದೇವ್ರದು.
ಅಫ್ಕೋರ್ಸ್ ನಿನ್ನೆ ಸಾರಿ ಇವತ್ತು ಬೆಳಗ್ಗೆ ಊರಿಗೆ ಹೊರಟವಳು ಯಾವುದೋ ರೀಸನ್ ಇಂದ ಉಳ್ಕೊಂಡು ಒಂದು ಒಳ್ಳೇದಾಗಿದೆ ಅನ್ಕೊಂಡಿದೀನಿ.
ಎಸ್ ಎಸ್ ಹೌದು,
ಅಂಡ್ ನೆಕ್ಸ್ಟ್ ಒಂದು ಸರ್ಪ್ರೈಸಿಂಗ್ vlog ಬರುತ್ತೆ ಅದೇ ಟೆಂಪಲ್ ಇಂದ.
ಬರುತ್ತೆ. ಅಂಡ್ ಇನ್ನೊಂದು ಏನ್ ಗೊತ್ತಾ, ಆ ಟೆಂಪಲ್ ಅಲ್ಲಿ ನಾನ್ ನೋಡಿರೋ ಪ್ರಕಾರ ಪ್ರತಿಯೊಂದು ನಿಜಾನೇ. ಅಂಡ್ ಏನೋ ಹೇಳ್ತಾರಲ್ವಾ, ಈ ಏನೇನೋ ಹೇಳಿ ದುಡ್ಡು ಮಾಡ್ತಾರೆ ಅದು ಇದು, ನಿಜವಾಗ್ಲೂ ಆ ಥರ ಟೆಂಪಲ್ ಅಂತೂ ಅಲ್ಲ. ಆ ಥರ ಟೆಂಪಲ್ ಇನ್ the sense ಆ ಥರ ಜನಗಳಂತೂ ಅಲ್ಲಿಲ್ಲ. ಏನೇ ಇದ್ರೂ ಡೈರೆಕ್ಟ್ ಆಗಿ ಇದ್ದಿದ್ದನ್ನ ಇದ್ದಿರೋ ಥರನೇ ಹೇಳ್ತಾರೆ. ಅಂಡ್ ನಾನು ಏನು ಕೇಳಿಲ್ಲ ಆಕ್ಚುಲಿ, ಬಟ್ ನನ್ಗೊಂದು ಒಳ್ಳೆ ಬ್ಲೆಸ್ಸಿಂಗ್ ಆಯ್ತು, ನನ್ಗೆ ಅದೇ ಖುಷಿ.
ಟಾಕಿ ಹೊಡೆಯಲ್ಲ, ಟಾಕಿ ಬಂದು ಏನು ಗಾಡಿ ಬಿಡಕ್ ಹೋಗ್ಬೇಕು ತಾನೆ.
ಆಂಟಿ ನಿಮ್ಗೆ ಹೆಂಗೆ ಅನ್ನಿಸ್ತು?
ನನಗೂ ತುಂಬಾ ಖುಷಿ ಆಯ್ತು ಅಲ್ಲಿ ಹೋಗಿ, ಒಳ್ಳೇದಾಗಿದೆ.
ಇದು ಇವ್ರದ second time.
ಇದು ನನ್ನ ಸೆಕೆಂಡ್ ಟೈಮು.
Second time ಹಾ, ಇವ್ರಿಗೂ ಫಸ್ಟ್ ಟೈಮ್ ಹೋಗಿ ಒಳ್ಳೆ ಒಂದು ಒಳ್ಳೆ ಸೂಚನೆ ಕೊಟ್ಟಿರೋದಕ್ಕೆ ಇವಾಗ ಸೆಕೆಂಡ್ ಟೈಮ್ ಹೋಗಿರೋದು. ನಾನು ಆಕಸ್ಮಿಕವಾಗಿ ಹೋಗಿದ್ದು ಒಂಥರ ಖುಷಿ ಆಯ್ತು, ನನಗೇನೋ ಒಂದು ಒಳ್ಳೆ ಬ್ಲೆಸ್ಸಿಂಗ್ ಸಿಕ್ತು ಅಂತ ತುಂಬಾ ಖುಷಿ ಆಯ್ತು. ಈ vlogನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಕೆ, ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ.
Bye.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ subscribe to my YouTube
Bye.
Will see you on next video.
channel please please please. And yes, ಒಂದು ಒಳ್ಳೆ vlog ಸಿಗುತ್ತೆ ಮುಂದೆ ಬರೋ ದಿನಗಳಲ್ಲಿ, ಒಂದು ಒಳ್ಳೆ vlog ಸಿಗುತ್ತೆ.
Bye.
ಇದೇ ಟೆಂಪಲ್ vlogನ ಮಾಡ್ತೀವ ಮಾಡ್ತೀವಿ.
ಮಾಡ್ತೀವಿ.
ಅಂದ್ರೆ ಏನ್ ಗೊತ್ತಾ ಗೈಸ್, ಎಲ್ರಿಗೂ ಒಳ್ಳೇದಾಗ್ಬೇಕು.
ಸಿಕ್ಕಿದೆ.
ಆ, ಏನು ಯಾರು ಏನ್ ಹೇಳ್ತಾರೆ ಅದನ್ನ,
ನಾನಿಲ್ಲಿ ಹೇಳ್ತಿರೋದೇನೆಂದರೆ, ಜನ ಮರುಳೋ ಜಾತ್ರೆ ಮರುಳೋ ಅಂತಾರಲ್ವಾ, ಆ ಥರ ಅಂತೂ ಅಲ್ಲಿ ಇಲ್ಲ ಗೈಸ್. ಟು ಬಿ ಆನೆಸ್ಟ್, ಆ ಥರ ಅಂತೂ ಅಲ್ಲಿಲ್ಲ, ಅಲ್ಲಿರೋದೆಲ್ಲ ಸತ್ಯನೇ.
ಹಾ, ಜನ ಮರಳ ಜಾತ್ರೆ ಮರಳು.
ಹಾ ಜನ ಮರುಳೋ ಜಾತ್ರೆ ಮರುಳೋ ಆ ಥರ ಅಂತೂ ಇಲ್ಲ ಗೈಸ್. ನಿಜವಾಗ್ಲೂ ಹೇಳ್ತೀನಿ, ಟು ಬಿ ಫ್ರ್ಯಾಂಕ್, ನನಗಾಗಿರೋ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಜ ಆ ಥರ ಅಂತೂ ಇಲ್ಲ.
ಅಂಡ್ ಬರುವ ನೆಕ್ಸ್ಟ್ ದಿನಗಳಲ್ಲಿ ಅಲ್ಲಿನ ಜನಗಳ ಕಡೆಯಿಂದ ರಿವ್ಯೂ ಸಿಗತ್ತೆ, ಅತಿ ಶೀಘ್ರದಲ್ಲೇ ಸಿಗತ್ತೆ.
ಏನೇ ಇದ್ರು ಅದೆಲ್ಲ ಬಿಡು, ಅದೆಲ್ಲ ಬಿಡು, ಅದು ಆ ವಿಡಿಯೋದಲ್ಲಿ ಹೇಳೋಣ. ಆ್ಯಂಡ್ ನಮಗಿವತ್ತು ತುಂಬ ಖುಷಿ ಆಗಿದೆ. ನಮ್ಮ ಮನೇಲಿ ಎಲ್ಲರೂ ಟೆಂಪಲ್ ಹೋಗಿ ಬಂದಿದ್ದು ತುಂಬ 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 ತುಂಬಾನೇ ಖುಷಿ ಆಗಿದೆ ಗೈಸ್. ಇಷ್ಟೇ ಇಷ್ಟೇ ಹೇಳಿ vlogನ ಮುಗಿಸ್ತಾ ಇದ್ದೀನಿ.
ಬಾಯ್.
Bye bye. Subscribe to my YouTube channel please please, ನಿಮ್ಮ ಸಪೋರ್ಟ್ ನನಗೆ ಬೇಕು. ಬಾಯ್ ಬಾಯ್. ಹಾಂ, ಇವನೊಬ್ಬ. ಬಾಯ್ ಬಾಯ್.